ನಮಸ್ಕಾರ ಎಲ್ಲರಿಗೂ ಶ್ರೀ ಶಂಕರಾಚಾರ್ಯರ ಜಯಂತಿಯ ಶುಭಾಶಯಗಳು. ಸಹಸ್ರಾರು ವರ್ಷದ ಸನಾತನ ಧರ್ಮದ ಇತಿಹಾಸವನ್ನ ನಾವು ಗಮನಿಸಿದರೆ ಹಲವಾರು ಋಷಿ ಮುನಿಗಳು, ಜ್ಞಾನಿಗಳು, ಪಂಡಿತರು ಎಷ್ಟೊಂದು ಜನ ಆಗಿ ಹೋದರು. ಆದರೆ ಅವರೆಲ್ಲರಲ್ಲಿ ಧ್ರುವ ತಾರೆಯಂತೆ ಮಿನುಗುವಂಥ ಒಬ್ಬ ವ್ಯಕ್ತಿ ಅಲ್ಲ ಶಕ್ತಿ, ಅದು ಯಾರು ಅಂದ್ರೆ ನಮ್ಮ ಶಂಕರಾಚಾರ್ಯರು. ಶ್ರೀ ಶಂಕರ ಭಗವತ್ಪಾದರು ಇಂದಿನ ಕೇರಳ ಅಲ್ಲಿರುವಂಥ ಎರ್ನಾಕುಲಂ ಒಂದು ಜಿಲ್ಲೆಯಲ್ಲಿ ಇರುವಂಥ ಕಾಲಾಡಿಯಲ್ಲಿ ಶ್ರೀ ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಜನಿಸಿದರು. ಅವರ ತಂದೆ ಕಾಯ್ಪಿಳ್ಳೆ ಶಿವಗುರು ನಂಬೂದಿರಿ, ತಾಯಿ ಆರ್ಯಾಂಬ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತೀರ್ಕೊಂಡಾಗ ಆ ತಾಯಿ ಸಾಧಾರಣವಾದಂಥ ಮಗುವನ್ನ ಅಸಾಧಾರಣವಾದ ವ್ಯಕ್ತಿಯನ್ನಾಗಿ ಬೆಳೆಸ್ತಾರೆ. ಅವರಿಗೆ ಎಲ್ಲ ಜ್ಞಾನವನ್ನ ಕೊಟ್ಟು ಬೆಳೆಸಿದಾಗ ಕೇವಲ ಐದು ವರ್ಷಕ್ಕೆ ಅವನಿಗೆ ಉಪನಯನ ಮಾಡಿ ಅವನಿಗೆ ಶ್ರೇಯಸ್ಸಾಗ್ಲಿ ಅಂತ ಯೋಚಿಸ್ತಾರೆ. ಆದ್ರೆ ಎಂಟು ವರ್ಷಕ್ಕೆಲ್ಲ ಅವನು ನಾಲ್ಕು ವೇದಗಳನ್ನ, ಪುರಾಣಗಳನ್ನ, ಶಾಸ್ತ್ರಗಳನ್ನ ಕಲಿತು ಸರ್ವ ಪಾರಂಗತನಾಗ್ತಾನೆ, ಶಾಸ್ತ್ರಗಳ ಪಾರಂಗತನಾಗ್ತಾನೆ. ಹನ್ನೆರಡನೇ ವರ್ಷಕ್ಕೆ ನಾನು ಸನ್ಯಾಸಿ ಆಗ್ತೀನಿ ಅಂತ ತಾಯಿ ಹತ್ರ ಕೇಳ್ಕೊಂಡಾಗ ತಾಯಿ ಒಪ್ಪೋದಿಲ್ಲ. ಯಾಕಂತಂದ್ರೆ ವಿಧವೆ, ವೃದ್ಧಿ ಆದಾಗ ಇನ್ನ ತನಗೆ ಶವ ಸಂಸ್ಕಾರ ಮಾಡೋದು ಯಾರು, ಇರೋ ಒಬ್ಬ ಮಗ ಸನ್ಯಾಸಿ ಆದ್ರೆ ಹೇಗೆ ಅಂತ ಚಿಂತೆ ಮಾಡ್ತಾಳೆ. ಆದರೆ ಆ ಸಮಯದಲ್ಲಿ ಅವರು ಮಾಡಿದ್ದು ಏನು ಅಂತಂದ್ರೆ, ಮನೆ ಹತ್ರದಲ್ಲೇ ಇರುವಂಥ ಒಂದು ಹಳ್ಳದಲ್ಲಿ ಸ್ನಾನಕ್ಕೆ ಹೋದಾಗ ಅಲ್ಲಿ ಮೊಸಳೆ ಕಾಲು ಕಚ್ಚಿದೆ, ತನ್ನ ಪ್ರಾಣ ಹೋಗುತ್ತೆ ಅಂತ ಅಮ್ಮನನ್ನ ಕೂಗಿ ಕೂಗಿ, ಅಮ್ಮ ನನಗೆ ಸನ್ಯಾಸಿ ಆಗಲು ಬಿಡು, ಹೇಗಾದ್ರೂ ಮೊಸಳೆ ನನ್ನ ತಿಂದಾಕತ್ತೆ ಅಂತ ಹೇಳಿ ತಾಯಿ ಹತ್ರ ಒಂದು ಪರವಾನಗಿ ಪಡೀತಾರೆ. ಇಲ್ಲಿ ಮೊಸಳೆ ಅಂತಂದ್ರೆ ಸಂಸಾರಿಕ ಬಂಧನದಲ್ಲಿ ನಾವು ಸಿಕ್ಕಾಕೊಳ್ಳಕ್ಕೆ ಮೊಸಳೆ ಅಂತ ತಿಳ್ಕೊಳ್ಬಹುದು. ಈ ಬಂಧನದಿಂದ ಬಿಡಿಸಿಕೊಂಡು ಅವರು ಗುರುವನ್ನ ಅರಿಸ್ಕೊಳ್ತಾ ನರ್ಮದಾ ನದಿ ಹತ್ರ ಇರೋ ಗುಹೆಗೆ ಹೋಗ್ತಾರೆ. ಅಲ್ಲಿ ಗೋವಿಂದ ಭಗವತ್ ಪಾದರನ್ನ ಕಂಡು ಅವರ ಪಾದವನ್ನ ಹಿಡ್ಕೊಂಡು ಕೇಳ್ತಾರೆ, ಗುರುಗಳೇ ನನ್ನನ್ನ ಶಿಷ್ಯನಾಗಿ ತಗೊಳ್ಳಿ ಅಂತ. ಹನ್ನೆರಡು ವರ್ಷದ ಬಾಲಕನನ್ನ ನೋಡಿ ಅವರು ನಗುತ್ತಾ, ಹೋಗು ಹೋಗು ಆಗಲ್ಲ, ದೊಡ್ಡವನಾದ್ಮೇಲೆ ಬಾ ಅಂತಾರೆ. ಆದರೆ ಮಗು ಬಿಡೋದಿಲ್ಲ. ಅವರ ಛಾಯೆಯಂತೆ ನೆರಳಂತೆ ಅವರು ಬೆನ್ನತ್ಕೊಂಡು ಎಡೆಬಿಡದ ತ್ರಿವಿಕ್ರಮನ ಹಾಗೆ ಬೆನ್ನತ್ಕೊಂಡು ಹೋಗ್ತಾರೆ. ಆಗ ಗುರುಗಳಿಗೆ ಸಾಕಾಗಿ ಕೊನೆಗೆ ಅವರು ವಿಷ್ಣು ಸಹಸ್ರನಾಮವನ್ನು ಕೊಟ್ಟು ಇದನ್ನಕ್ಕೆ ವ್ಯಾಖ್ಯಾನವನ್ನು ಬರ್ಕೊಂಡು ಬಾ, ಆವಾಗ ನಿನ್ನನ್ನ ಶಿಷ್ಯನಾಗಿ ಪಡಿತೀನಿ ಅಂತಂತಾರೆ. ಇವನು ಅವರೇನ್ ಅನ್ಕೊಳ್ತಾರೆ, ಎರಡ್ ಮೂರು ವರ್ಷ ಆದ್ರೂ ಬೇಕಾಗತ್ತೆ ಈ ಬಾಲಕನಿಗೆ ಬರೆಯಕ್ಕೆ ಅಂತ. ಆದರೆ ಶಂಕರರು ಒಂದೇ ದಿನದಲ್ಲಿ ಬರ್ಕೊಂಡು ಮಾರನೇ ದಿನ ಹೋಗಿ ಕೊಟ್ಟಾಗ ಅವ್ರಿಗೆ ಪರಮಾಶ್ಚರ್ಯ ಆಗತ್ತೆ. ಪರಮಾನಂದದಿಂದ ಅಯ್ಯೋ ಮಗು, ನೀನು ನಿನಗೆ ನಾನು ಗುರು ಅಲ್ಲ ಕಣೋ, ನನಗೇ ನೀನು ಗುರು ಅಂತ ಹೇಳಿ ಅವನನ್ನ ಒಪ್ಕೊಳ್ತಾರೆ. ಮುಂದೆ ಅಹಿಂಸಾ ಪರಮೋ ಧರ್ಮ, ಬುದ್ಧಂ ಶರಣಂ ಗಚ್ಚಾಮಿ ಅಂತ ವಿಶ್ವದಾದ್ಯಂತ ಬೌದ್ಧ ಧರ್ಮ ಬೆಳೀತಾ ಇರ್ಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ಸನಾತನ ಧರ್ಮ ಮಂಕಾಗೋಗುತ್ತೆ. ಜನರೆಲ್ಲ ಬುದ್ಧರಾಗ್ತಾ ಇರ್ಬೇಕಾದ್ರೆ ಇವರು ಆ ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಭಾರತೀಯ ಸನಾತನ ಧರ್ಮವನ್ನ ಪುನರುತ್ಥಾನಗೊಳಿಸುವ ಕೆಲಸವನ್ನ ಮುಂದಿಟ್ಟುಕೊಂಡು ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವಕ್ಕೆ ಅನ್ನದೆ ಇಡೀ ದೇಶದ ಪರ್ಯಟನೆ ಮಾಡಿ ನಾಲ್ಕು ಕಡೆಗೆ ನಾಲ್ಕು ಪೀಠಗಳನ್ನ ಪ್ರಾರಂಭಿಸಿ ಅದರಲ್ಲಿ ಉತ್ತರದಲ್ಲಿ ಇರುವಂಥ ಮಠ, ದಕ್ಷಿಣದಲ್ಲಿ ಇರುವಂಥ ಶೃಂಗೇರಿ ಪೀಠ, ಆ ಉತ್ತರದಲ್ಲಿ ಜ್ಯೋತಿರ್ಮಠ, ಪೂರ್ವದಲ್ಲಿ ಇರುವಂಥ ಪೂರಿ ಮಠ, ಮತ್ತೆ ಪಶ್ಚಿಮದಲ್ಲಿ ಇರುವಂಥ ದ್ವಾರಕಾ ಮಠಗಳನ್ನ ರಚಿಸಿ ಇಂದು ಪಾಕಿಸ್ತಾನದಲ್ಲಿ ಆಕ್ಯುಪೈ ಮಾಡಿರುವ ಕಾಶ್ಮೀರದಲ್ಲಿ ಶಾರದೆಯ ಪೀಠವನ್ನ ಸ್ಥಾಪಿಸಿದರು. ಇಂಥ ವ್ಯಕ್ತಿ ಜಗದ್ವಿಖ್ಯಾತರಾದಕ್ಕೆ ಕಾರಣ ಏನು ಅಂತಂದ್ರೆ ಅದ್ವಿತೀಯವಾದಂಥ ಅದ್ವೈತ ಸಿದ್ಧಾಂತವನ್ನ ಬೆಳೆಸಿದ್ರು. ಅದ್ವೈತ ಸಿದ್ಧಾಂತ ಅಂದ್ರೆ ಏನು? ಆ ಪರಮಾತ್ಮನ ಪರಮ ಅಂಶ ನಮ್ಮಲ್ಲಿ ಜೀವಾತ್ಮನಾಗಿದೆ. ಕಣ ಕಣದಲ್ಲೂ ಪರಮಾತ್ಮನ ಪರಬ್ರಹ್ಮ ಇರಬೇಕಾದ್ರೆ ಅವರು ಮಾಡಿದಂಥ ಈ ಅದ್ವೈತದ ಮುಖಾಂತರ ಆ ವ್ಯಕ್ತಿತ್ವ ಹೇಗಿತ್ತು ಅಂತಂದ್ರೆ ಇಡೀ ಜಗತ್ತೇ ಒಪ್ಪಿತು. ವೈಜ್ಞಾನಿಕವಾಗಿ ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಒಪ್ಪಿಕೊಂಡು ಅವರಿಗೆ ಆ ಅವರ ಸಿದ್ಧಾಂತವನ್ನೇ ತನ್ನ ಅಣುಶಾಸ್ತ್ರದಲ್ಲಿ ಪಡೆದ್ರು. ಹಾಗಾಗಿ ಇವತ್ತೇನು ಆ ದೇವಕಣ ಅಂತಂದ್ರೆ ಗಾಡ್ಸ್ ಪಾರ್ಟಿಕಲ್ ಅಂತ ಕಂಡು ಹಿಡಿದಿದಾರಲ್ಲ, ಅದು ಸಿದ್ಧಾಂತ ಇವರು ಕೊಟ್ಟಂತ ಸಿದ್ಧಾಂತದಿಂದ. ಮಧುರೆ ಮೀನಾಕ್ಷಿನಲ್ಲಿ ಶ್ರೀಚಕ್ರವನ್ನ ರಚಿಸಿದ್ರು. ಆ ಶ್ರೀಚಕ್ರವನ್ನ ರಚಿಸಿದ್ದು ನೋಡಿದ್ರೆ ಅಟಾಮಿಕ್ ಎನರ್ಜಿಯನ್ನವರು ಬಳಸುವಂತಹದ್ದು ಅದರಲ್ಲಿದೆ. ಈ ಕ ಶಕ್ತಿ ಮತ್ತೆ ಶಿವಶಕ್ತಿಗಳನ್ನ ತೋರಿಸಿದ್ರು. ಅಷ್ಟೇ ಅಲ್ಲ, ಒಡೆದು ನುಚ್ಚು ನೂರಾಕಿ ಹೋದಂಥ ಈ ಭಾರತೀಯ ಸಂಸ್ಕೃತಿಯನ್ನ ಒಂದುಗೂಡಿಸಕ್ಕೆ ಅವರು ಮುಂದಾಗಿ ತ್ರಿವೇಣಿ ಸಂಗಮದಲ್ಲಿ ಮತ್ತೆ ಈ ನಾಲ್ಕು ಕಡೆಗೆ ಆಗುವಂಥ ಕುಂಭಮೇಳದಲ್ಲಿ ಜನರನ್ನು ಎಲ್ಲ ಜಾತಿ ಭೇದವನ್ನ ಮರೆತು ಒಂದಾಗಿ ಬರುವಂತೆ ಮಾಡಿದರು. ಹಾಗಾಗಿ ಬನ್ನಿ, ಅಂದಿಗಿಂತ ಇವತ್ತು ನಮಗೆ ಶಂಕರರ ಅದ್ವೈತ ಬೇಕಾಗಿದೆ. ಶಂಕರರ ಅದ್ವೈತವನ್ನ ನಾವು ಆ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೇ ಆದ್ರೆ ಭೇದ ಭಾವ ಯಾವುದೂ ಇರೋದಿಲ್ಲ, ಪ್ರತಿಯೊಬ್ಬರು ಒಂದಾಗ್ತೀವಿ. ಕಾಶಿಯಲ್ಲಿ ಅವರು ಹೋಗ್ತಾ ಇರ್ಬೇಕಾದ್ರೆ ಎದುರಿಗೆ ಬಂದಂತ ಚಾಂಡಾಳನಿಗೆ ದಾರಿ ಬಿಡು ಅಂತ ಕೇಳ್ತಾರೆ. ಆಗ ಆ ಚಾಂಡಾಳ ಕೇಳ್ತಾನೆ, ಯಾರಿಗೆ ಹೋಗಕ್ ಕೇಳ್ತಾ ಇದ್ದೀರಾ, ಈ ಶರೀರಕ್ಕೋ ಆತ್ಮಕ್ಕೋ ಅಂತ ಕೇಳ್ತಾರೆ. ಹಾಗಾಗಿ.
ಅವಾಗ ಗೊತ್ತಾಗಿ ಆ ಚಾಂಡಾಳನನ್ನೇ ಗುರುವಾಗಿಟ್ಕೊಂಡು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆದ್ದರಿಂದ ಇವತ್ತು ಜಗತ್ತಿನಲ್ಲಿ ನಾವೆಲ್ಲರೂ ಮೇಲು ಕೀಳು ಅವರು ಇವರು ಭಾವನೆಯನ್ನ ಬಿಟ್ಟು ನಾವೆಲ್ಲರೂ ಪರಮಾತ್ಮನ ಮಕ್ಕಳು, ಪರಮಾತ್ಮ ಪ್ರತಿಯೊಂದು ಕಣದಲ್ಲಿದ್ದಾನೆ ಅಂತ ತಿಳ್ಕೊಂಡಾಗ ಯಾವ ತರದ ಭೇದ ಭಾವ ಇಲ್ಲದಂಥ ಅತ್ಯಂತ ಉತ್ಕೃಷ್ಟವಾದಂಥ ಉತ್ತಮ ಸನಾತನ ಧರ್ಮವನ್ನ ನಾವೆಲ್ಲರೂ ಪಾಲಿಸಬಹುದು. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಶಂಕರ ಜಯಂತಿಯ ಶುಭಾಶಯಗಳು. ನಮಸ್ಕಾರ.